ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕೋಡಿಶ್ರೀ ಅವರು ನುಡಿದಿರುವ ಪ್ರಕಾರ ನವೆಂಬರ್ 1ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೂ ಕೂಡ 8 ರಾಶಿಯವರಿಗೆ ಭಯಂಕರ ಭವಿಷ್ಯ ಬದಲಾಗಿದೆ. ಈ ರಾಶಿ ಚಕ್ರದಲ್ಲಿ ಇರ್ತಕ್ಕಂಥ ಜನರಿಗೆ ಕೋಡಿಶ್ರೀ ಅವರು ತಮ್ಮ ನಿಶ್ಚಲ ಧ್ಯಾನದಲ್ಲಿ ಕಂಡಂತಹ ನವೆಂಬರ್ ತಿಂಗಳ ಸಂಪೂರ್ಣವಾದ ಭಯಂಕರವಾದ ಅದೃಷ್ಟ ಹೀಗಿದೆ. ಅವರು ಕಣ್ತುಂಬ ಕಂಗೊಳಿಸಿದ ಅಗ್ನಿಯೊಳಗೆ ನೋಡಿದರು. ನಿಶ್ಶಬ್ದದ ಮಧ್ಯೆ ಒಂದು ಧ್ವನಿ ಕೇಳಿಸಿತು, ಎಚ್ಚರ, 6 ರಾತ್ರಿಗಳೊಳಗೆ ನಕ್ಷತ್ರಗಳ ಬೆಳಕು ಬದಲಾಗಲಿದೆ. ಹಾಗಾದರೆ ಬನ್ನಿ, ನವೆಂಬರ್ 1ರಿಂದ 8ರವರೆಗೆ 8 ರಾಶಿಯವರಿಗೆ ಏನೆಲ್ಲ ಅದೃಷ್ಟ ಬರಲಿದೆ. ಅದಕ್ಕೂ ಮುನ್ನ ನೀವು ಕೂಡ ವಿಶೇಷವಾಗಿ ಕೋಡಿಶ್ರೀ ಅವರ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಆಂಜನೇಯ ಎಂದು ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದಕ್ಕಾಗಿ ಸರ್ವರಿಗೂ ಕೂಡ ಧನ್ಯವಾದಗಳು. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೌದು, ಈ ರಾಶಿ ಚಕ್ರದಲ್ಲಿರ್ತಕ್ಕಂಥ ಜನರಿಗೆ ಕೋಡಿಶ್ರೀ ಅವರು ನುಡಿದಿರುವ ಪ್ರಕಾರ ಒಂದು ಶಕ್ತಿಶಾಲಿಯಾಗಿರುವಂತಹ ದಿನಗಳು ಆರಂಭವಾಗ್ತಿದೆ. ಈ ಸಂದರ್ಭ ಈ ರಾಶಿ ಚಕ್ರದ ಜನರ ಜೀವನದ ಮೇಲೆ ಅದೃಷ್ಟದ ಪರಿಣಾಮವನ್ನು ಬೀರುತ್ತಾ ಅಥವಾ ದುರಾದೃಷ್ಟದ ಸಂಗತಿಗಳು ತಿಳಿಸಿಕೊಡಲಾಗುತ್ತೆ ಎಂಬ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಅದೃಷ್ಟವನ್ನು ಬರಮಾಡಿಕೊಳ್ಳುವಂತಹ ರಾಶಿ ಯಾವುದು ಅಂತ ಅಂದರೆ ವೃಶ್ಚಿಕ ರಾಶಿ. ಕೋಡಿಶ್ರೀ ಅವರು ಹೇಳಿರುವ ಪ್ರಕಾರ ನೀವು ಸುಳಿಗಾಳಿಯೊಳಗೆ ನಡೆಯುತ್ತಿದ್ದೀರಿ. ನವೆಂಬರ್ 3ನೇ ರಾತ್ರಿ ನಿಮ್ಮ ಹೃದಯದಲ್ಲಿ ಏನೋ ಅಸಹಜವಾದ ಕದನವಿದೆ. ಯಾರೋ ಹತ್ತಿರದ ವ್ಯಕ್ತಿಯ ನಗು ನಿಮಗೆ ಅಪಾಯದ ಸಂಕೇತವನ್ನು, ಎಚ್ಚರವನ್ನು, ನೀವು ನಂಬಿದವರಿಂದಲೇ ನಿಮಗೆ ಬೆನ್ನ ಹಿಂದೆ ಚೂರಿ ಹಾಕುವುದನ್ನು ನಡೆಸುತ್ತಿದೆ. ಆದರೆ ಭಯಪಡಬೇಡಿ, ನಿಮ್ಮೊಳಗಿನ ಶಕ್ತಿ ನಿಮಗೆ ಮುಕ್ತಿ ನೀಡಲಿದೆ. ಮಂಗಳವಾರದಂದು ಕಪ್ಪು ಬಟ್ಟೆಯನ್ನು ಧರಿಸಬೇಡಿ, ಅದು ನಷ್ಟದ ಕನ್ನಡಿಯಾಗಿರುತ್ತದೆ. ಇದರಿಂದ ನೀವು ಹೊರಗಡೆ ಬರೋಕ್ಕೆ ನಾವು ಪರಿಹಾರವನ್ನು ಕೂಡ ವಿಡಿಯೋದ ಕೊನೆಯಲ್ಲಿ ತಿಳಿಸಿಕೊಡ್ತೇವೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾವುದೇ ಒಂದು ಸಂದರ್ಭಕ್ಕೂ ಭಯಪಡುವ ಅವಶ್ಯಕತೆ ಇರೋದಿಲ್ಲ. ಯಾವ ರೀತಿ ಸಮಸ್ಯೆ ಬರುತ್ತದೋ ಅದೇ ರೀತಿ ಪರಿಹಾರ ಕೂಡ ಸಿಗ್ತಾ ಹೋಗುತ್ತೆ. ಮುಂದಿನ ರಾಶಿ ಸಿಂಹರಾಶಿ. ರಾಜರ ರಾಶಿ ಈ ಬಾರಿ ಗಾಳಿ ತೂಗು ಹಾದಿಯಲ್ಲಿರುವಂತಹ ನಡೆಯಬೇಕಿದೆ. ನವೆಂಬರ್ 4ರ ಸೂರ್ಯೋದಯದ ಮುನ್ನ ನೀವು ಕೇಳುವ ಒಂದು ಶಬ್ದ, ಹಿಂದೆ ನೋಡು. ಹೌದು, ಕಳೆದು ಹೋದ ಸ್ನೇಹಿತ ಅಥವಾ ಹಳೆ ಪ್ರೇಮಿಯ ನೆರಳು ನಿಮ್ಮ ಮನದ ಬಾಗಿಲನ್ನ ತಟ್ಟಲಿದೆ. ಆ ರಾತ್ರಿ ನಿಮ್ಮ ಕನಸಿನಲ್ಲಿ ಬೆಂಕಿಯ ಚಿತ್ರ ಕಾಣಿಸಿದರೆ ನಿಮ್ಮ ಜೀವನದ ಒಂದು ಅಧ್ಯಾಯ ಮುಗಿಯಲಿದೆ. ಕೋಡಿಶ್ರೀ ಎಚ್ಚರಿಸುತ್ತಿರುವುದು, ನಗು ಮರೆತು ಕಣ್ಣೀರು ಹರಿಯುವ ಮೊದಲು ದೇವರ ದೀಪ ಬೆಳಗಿಸಬೇಕು. ಈ ಸಂದರ್ಭ ನಿಮ್ಮ ಜೀವನದ ಕಷ್ಟಗಳನ್ನು ಕಣ್ಮರೆ ಮಾಡಿ ನೆಮ್ಮದಿಯನ್ನ ಪಡೆದುಕೊಳ್ಳುವಂತಹ ಸಂದರ್ಭವಾಗಿದೆ. ಈ ರಾಶಿ ಚಕ್ರದವರಿಗೆ ಎಲ್ಲ ಹಳೆಯ ಕಷ್ಟಗಳು ಮತ್ತು ಹಳೆಯ ಹವಾಮಾನಗಳಿಂದ ಪರಿಹಾರ ಅನ್ನೋದು ಸಿಕ್ಕಿಬಿಡುತ್ತೆ. ಮೂರನೇ ರಾಶಿ ಕಟಕ ರಾಶಿ. ನಿನ್ನ ಮನಸ್ಸು ಚಂದ್ರನ ಹಾಗೆ ತೇಲುತ್ತದೆ. ನವೆಂಬರ್ 5ರಂದು ಚಂದ್ರಗ್ರಹಣದ ಶಕ್ತಿ ನಿನ್ನ ಮನದ ಶಾಂತಿಯನ್ನ ಕದಡಲಿದೆ.
ಅಷ್ಟೇ ಅಲ್ಲದೆ ಹಳೆಯ ಸ್ಮರಣೆಗಳು, ನಿನ್ನ ಅರಳಿದ ಭಯಗಳು ಮತ್ತೆ ಬಾಗಿಲನ್ನು ತಟ್ಟುತ್ತವೆ. ಆದರೆ ಕಪ್ಪು ಹೂವಿನ ಸುಗಂಧ ನಿನ್ನ ಮಾರ್ಗದಲ್ಲಿದ್ದರೆ ಅದನ್ನು ದೂರ ಇಡು. ಆ ದಿನ ನೀರಿನ ಬಳಿಗೆ ಹೋಗಬೇಡ, ಅದು ನಿನ್ನ ಒಳಗಿನ ಕಣ್ಣೀರಿಗೆ ಆಹ್ವಾನವಾಗುತ್ತದೆ. ಕಟಕ ರಾಶಿಯವರು ಈ ಒಂದು ಎಚ್ಚರಿಕೆಯನ್ನು ಸಂಪೂರ್ಣವಾದ ನಂಬಿಕೆಯಿಂದ ತೆಗೆದುಕೊಳ್ಬೇಕಾಗುತ್ತೆ. ಈ ಒಂದು ಪರಿಹಾರದಿಂದ ನಿಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಯಾವುದೇ ಕಷ್ಟಗಳಿಗೂ ಕೂಡ ಉತ್ತಮವಾದ ಮಾರ್ಗದರ್ಶನ ಸಿಕ್ಕಿದರೆ ಎಲ್ಲ ಕಷ್ಟಗಳಿಂದ ಸುಲಭವಾಗಿ ಹೊರಗೆ ಬರಬಹುದು. ಈ ರಾಶಿಯವರು ಇದನ್ನು ಅನುಸರಿಸಬೇಕಾಗುತ್ತೆ. ನಾಲ್ಕನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿ, ನಿನ್ನ ಎರಡು ಮುಖಗಳ ಮಧ್ಯೆ ಈ ಬಾರಿ ಒಂದು ಯುದ್ಧ ನಡೆಯುತ್ತದೆ. ನವೆಂಬರ್ 2ರಿಂದಲೇ ನಿನ್ನ ಮನಸ್ಸು ನಿಶ್ಶಬ್ದವಾಗೋದಿಲ್ಲ. ಸಂದೇಹಗಳು, ಅನಿಶ್ಚಿತತೆ ಮತ್ತು ಅತೀಂದ್ರಿಯ ಕನಸುಗಳು ನಿಮ್ಮನ್ನು ಬೆಚ್ಚಿ ಬೀಳಿಸುತ್ತದೆ. ಕೋಡಿಶ್ರೀ ಅವರು ನುಡಿದಿರುವ ಪ್ರಕಾರ ನಿನ್ನ ಕನಸಿನಲ್ಲಿ ಒಂದು ಬೂದು ಬಣ್ಣದ ಮನುಷ್ಯನ ಮಾತು ನಂಬಬೇಡ, ಅದು ನಿನ್ನ ಭವಿಷ್ಯವನ್ನು ಕದಿಯಲು ಬಂದ ಭೂತವಾಗಿದೆ. ಶುಕ್ರವಾರದಂದು ಬಿಳಿ ಹೂವಿನ ಅರ್ಪಣೆ ಮಾಡೋದ್ರಿಂದ ಅದು ನಿಮ್ಮನ್ನು ರಕ್ಷಿಸುತ್ತದೆ. ಎಲ್ಲ ವಿಧವಾದ ಕಷ್ಟಗಳಿಂದ ಹೊರಗೆ ತರಲು ಈ ಒಂದು ಉಪಾಯವನ್ನು ಮಾಡಬೇಕಾಗುತ್ತೆ. ಐದನೇ ರಾಶಿ ಮಕರ ರಾಶಿ. ಭೂಮಿಯ ಮನೆಗೆ ನಿನ್ನ ಕಾಣದ ಪಾದದಲ್ಲಿ ಶಿಲೆಯೊಂದು ಬಿರುಕು ಬಿಟ್ಟಿದೆ. ನವೆಂಬರ್ 6ರಂದು ನೀವು ಮಾಡುವ ಒಂದು ನಿರ್ಧಾರ ನಿನ್ನ ಬದುಕಿನ ಮಾರ್ಗ ಬದಲಾಯಿಸುತ್ತದೆ. ಕೋಡಿಶ್ರೀ ಹೇಳಿದರು, ಪಾತಾಳದಿಂದ ಒಂದು ಪಾಠ ಬರಲಿದೆ. ಕಷ್ಟದ ರೂಪದಲ್ಲಿ ಯಾರಾದರೂ ನಿನ್ನ ಬಳಿಗೆ ಬಂದರೆ, ನಿನ್ನ ಮೇಲೆ ನೆಗೆದರೆ ಆ ನಗು ನಿನ್ನ ಬಾಳಿಗೆ ಬಲವಾಗಲಿದೆ. ಆದರೆ ಶನಿವಾರದಂದು ಆಲೋಚನೆ ಇಲ್ಲದೆ ಪ್ರಯಾಣ ಮಾಡಬೇಡಿ, ಅಪಾಯದ ಗುರುತು ಇಲ್ಲಿ ಇದೆ. ಈ ಒಂದು ಸಂದರ್ಭ ಕೋಡಿಶ್ರೀ ಅವರ ಪ್ರಕಾರ ಈ ರಾಶಿಯವರ ಜೀವನದಲ್ಲಿ ಯಾವುದೋ ಒಂದು ವಿಶೇಷವಾದ ಒಂದು ಶಕ್ತಿಯ ಆಹ್ವಾನವಾಗುತ್ತದೆ ಎಂದು ತಿಳಿಸಲಾಗಿದೆ. ಆರನೇ ರಾಶಿ ವೃಷಭ ರಾಶಿ. ನವೆಂಬರ್ 1ರಿಂದಲೇ ನಿನ್ನ ಹಣದ ಮನೆಗೆ ಅಲೆಮಾರಿಯಾಗಿ ಹೋಗುವ ಲಕ್ಷಣ. ಹಣ, ಪ್ರೀತಿ, ವಿಶ್ವಾಸ ಈ ಮೂರು ಪರೀಕ್ಷೆಗೂ ಒಳಪಡಬೇಕಾಗುತ್ತೆ. ಕೋಡಿಶ್ರೀ ಅವರು ಹೇಳಿರುವ ಪ್ರಕಾರ ನೀವು ಕೇಳದ ಶಬ್ದಗಳು ನಿನ್ನ ಕಿವಿಗೆ ಬರುತ್ತದೆ, ಅವು ನಿನ್ನ ಹಿಂದಿನ ಜನ್ಮದ ಪ್ರತಿಧ್ವನಿ. ಮಂಗಳವಾರದಂದು ನೆಲಕ್ಕೆ ಬಿದ್ದ ಹೂವನ್ನು ಎತ್ತಬೇಡ, ಅದು ನಿನ್ನ ಭಾಗ್ಯವನ್ನು ನಿಗ್ರಹಿಸುತ್ತದೆ. ಏಳನೇ ರಾಶಿ ತುಲಾ ರಾಶಿ. ಸಮತೋಲನದ ರಾಶಿ ಈಗ ಗಾಳಿಯ ಒತ್ತಡದಲ್ಲಿ ನಿಂತಿದೆ. ನವೆಂಬರ್ 7ರಂದು ನಿನ್ನ ಜೀವನದಲ್ಲಿ ಅಕಸ್ಮಾತ್ ಬದಲಾವಣೆ, ಕಣ್ಣೀರಿನ ಮಧ್ಯ ಬೆಳಕಿನ ಕಿರಣ. ಆದರೆ ಕೋಡಿಶ್ರೀ ಎಚ್ಚರಿಸಿದರೂ ದೀಪ ಹಾರಿಸಿದ ನಂತರವೂ ಯಾರೋ ನಿನ್ನ ಹೆಸರನ್ನು ಕರೆದರೆ ಉತ್ತರಿಸಬೇಡ. ನಿನ್ನ ಧೈರ್ಯವೇ ನಿನ್ನ ಆಯುಧ, ನಿನ್ನ ನಂಬಿಕೆಯೇ ನಿನ್ನ ಕವಚವಾಗಿರುತ್ತದೆ. ಈ ಸಂದರ್ಭ ನಿಮ್ಮ ಧೈರ್ಯದಿಂದ ಹೆಜ್ಜೆಯನ್ನು ಇಟ್ಟರೆ ಎಲ್ಲವೂ ಕೂಡ ಉತ್ತಮವಾಗ್ತಾ ಹೋಗುತ್ತೆ. ಎಂಟನೇ ರಾಶಿ ಮೀನ ರಾಶಿ. ನೀನು ಸಮುದ್ರದ ರಾಶಿ ಅಂದರೆ ನವೆಂಬರ್ 8ರಂದು ಆ ಸಮುದ್ರವೇ ಉಕ್ಕಲಿದೆ. ಭಾವನೆಗಳು ನಿನ್ನನ್ನು ನಡುಗಿಸುತ್ತವೆ. ಅತೀತವಾದ ನೋವು ಮತ್ತೆ ಬಂದು ಬಾಗಿಲು ತಟ್ಟುತ್ತದೆ. ಆ ದಿನ ಮಧ್ಯರಾತ್ರಿ ನೀನು ಏನಾದರನ್ನ ಕಳೆದುಕೊಳ್ತೀಯ, ಆದರೆ ಅದು ನಿನ್ನ ಬಲವನ್ನ ಜನ್ಮಶಕ್ತಿಯಾಗಿರುತ್ತದೆ. ಇನ್ನು ಕೋಡಿಶ್ರೀ ಅವರು ಹೇಳಿರುವ ಪ್ರಕಾರ ಮೀನ ರಾಶಿಯವರು, ನೀವು ಅಳುವಾಗ ದೇವತೆ ನಗುತ್ತಾಳೆ, ಏಕೆಂದರೆ ನಿನ್ನ ಕಣ್ಣೀರು ಶುದ್ಧೀಕರಣ. 8 ದಿನಗಳ ಒಳಗೆ ಭೂಮಿ, ಗಾಳಿ, ಅಗ್ನಿ, ನೀರು, ಆಕಾಶ ಈ 5 ತತ್ವಗಳ ಚಲನೆ ಬದಲಾಗಲಿದೆ.
8 ರಾಶಿಗಳ ಜನರ ಕಷ್ಟವನ್ನು ನೋಡಲಿದ್ದಾರೆ. ಆದರೆ ಆ ಕಷ್ಟದೊಳಗೆ ಬಲವಿದೆ. ಆದುದರಿಂದ ದೀಪ ಬೆಳಗಿಸು, ಮನಸ್ಸು ಶಾಂತವಾಗಿರುತ್ತದೆ. ಎಲ್ಲವೂ ನಾಶವಾಗುವ ಮುನ್ನ ನಿನ್ನ ಆತ್ಮವನ್ನೇ ನಿನ್ನ ಶರಣಾಗತಿ ಮಾಡಿಕೊಳ್ಬೇಕು. ಇವುಗಳಲ್ಲಿ ನಿಮ್ಮ ರಾಶಿ ಇದ್ರೂ ಇಲ್ಲದೆ ಇದ್ರೂ ಭಕ್ತಿಯಿಂದ ಜೈ ಆಂಜನೇಯ ಎಂದು ಕಮೆಂಟ್ ಮಾಡಿ. ಈ ರಾಶಿ ಚಕ್ರದ ಪ್ರಕಾರ 8 ರಾಶಿಯವರಿಗೆ ಕಷ್ಟಗಳು ಬರುತ್ತದೆ, ಅದೇ ರೀತಿ ಉತ್ತರಗಳು ಸಿಗ್ತಾ ಹೋಗುತ್ತೆ. ಕಷ್ಟದ ನಡುವೆ ಸುಖದ ಸುಪ್ಪತ್ತಿಗೆ ಸಿಗುವ ಸಮಯ ಹತ್ತಿರಕ್ಕೆ ಬಂದರೂ ಕೂಡ ಅದನ್ನು ಗುರುತಿಸುವಂತಹ ಶಕ್ತಿಯನ್ನು ನೀವು ಪಡೆದುಕೊಳ್ಬೇಕಾಗುತ್ತೆ. ಯಾವುದೇ ಸಂದರ್ಭವಾದರೂ ಸರಿಯೇ, ನಮ್ಮ ಮೇಲೆ ನಾವು ಇಟ್ಟಿರುವಂತಹ ನಂಬಿಕೆ ಮತ್ತು ನಾವು ನಂಬಿರುವಂತಹ ದೈವದ ಮೇಲೆ ಇಟ್ಟಿರುವ ನಂಬಿಕೆಯನ್ನು ನಾವು ಕಳೆದುಕೊಳ್ಬಾರ್ದು. ಇದರಿಂದ ನಮ್ಮ ಜೀವನ ಅದ್ಭುತವಾಗುತ್ತೆ. ನಮ್ಮ ಎಲ್ಲ ಕಷ್ಟಗಳಿಂದ ಪರಿಹಾರ ಅನ್ನೋದನ್ನು ಸ್ವತಃ ನಾವೇ ನಮಗೆ ಕಂಡುಕೊಳ್ಳಬಹುದಾಗಿದೆ. ಈ ಒಂದು ವಿಶೇಷವಾದ ಕೋಡಿ ಶ್ರೀ ಮಠದ ಸ್ವಾಮೀಜಿಯವರ ಭವಿಷ್ಯ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.